Welcome to FAMOUS STUDY CENTRE Vidyagiri and Navanagar, Bagalkot. ನಾನು ಈಗ ಸೈನಿಕ ಮತ್ತು ಕಿತ್ತೂರು ಸೈನಿಕ ಪರೀಕ್ಷೆಗಳಿಗೆ ಬರಬಹುದಾದಂಥ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ವಿಶ್ಲೇಷಿಸುತ್ತೇನೆ. First one, the perimeters of two squares are 40 centimeter and 32 centimeter. The difference between the areas of these squares is. ಎರಡು ಚೌಕಗಳ ಪರಿಧಿಗಳು 40 ಸೆಂಟಿಮೀಟರ್ ಮತ್ತು 32 ಸೆಂಟಿಮೀಟರ್. ಈ ಚೌಕಗಳ ವಿಸ್ತೀರ್ಣಗಳ ನಡುವಿನ ವ್ಯತ್ಯಾಸ. ಈಗ ಎರಡು ಸ್ಕ್ವೇರ್ ಅದಾವ, ಅದು ಒಂದ್ 40 ಸೆಂಟಿಮೀಟರ್, ಅದ್ರ ಪೆರಿಮೀಟರ್ ಒಂದ್ 40 ಸೆಂಟಿಮೀಟರ್ ಐತಿ, ಇನ್ನೊಂದು 32 ಸೆಂಟಿಮೀಟರ್ ಐತಿ. ಅವ್ರ ಕ್ವಶನ್ ಏನ್ ಕೇಳ್ಯಾರ ನಮಗ, ಅದ್ರದ್ದು ಏರಿಯಾ, ಅವು ಎರಡರ ಚೌಕದ ಏರಿಯಾ ಕಂಡು ಹಿಡ್ಕೊಂಡು ಅದ್ರ ವ್ಯತ್ಯಾಸ ಅಂದ್ರ ಮೈನಸ್ ಕೇಳ್ಯಾರ. ಈಗ ನಾವು ಚೌಕ ಹಾಕೋಬೇಕು. ಒಂದ್ರದ್ದು ಪೆರಿಮೀಟರ್ 40 ಸೆಂಟಿಮೀಟರ್ ಐತಿ, ಇನ್ನೊಂದು 32 ಸೆಂಟಿಮೀಟರ್ ಐತಿ. ಇದು ಟೋಟಲ್ ಇದ್ರದ್ದು ಪೆರಿಮೀಟರ್ 40 ಸೆಂಟಿಮೀಟರ್ ಐತಿ, ಇದ್ರದ್ದು 32 ಸೆಂಟಿಮೀಟರ್ ಐತಿ. ಈಗ ಒಂದು ಚೌಕದ ನಾಲ್ಕು ಬಾಹುಗಳು ಸಮ ಇರ್ತಾವ. ಈಗ ಅದು 40 ಸೆಂಟಿಮೀಟರ್ ಅಂದ್ರ ಇಲ್ಲಿ 10 ಇರ್ತೈತಿ, ಇಲ್ಲಿ 10 ಇರ್ತೈತಿ, ಇಲ್ಲಿ 10 ಇರ್ತೈತಿ, ಇಲ್ಲಿ 10 ಇರ್ತೈತಿ. ಅವಾಗ ಇದು ಚೌಕದ್ದು ಏರಿಯಾ ಕಂಡಿಡೋ ಫಾರ್ಮುಲಾ ಸೈಡ್ ಇಂಟು ಸೈಡ್ ಐತಿ, ಅಂದ್ರ ಬಾಹು ಇಂಟು ಬಾಹು. ಈಗ 10 into 10 100 centimeter square ಆತ. ಹಂಗ ನೆಕ್ಸ್ಟ್ ಇನ್ನೊಂದ್ ಐತಿ, ಇದ್ರದ್ದು 32 ಸೆಂಟಿಮೀಟರ್ ಐತಿ, ಅಂದ್ರ ನಾಲ್ಕು ಬಾಹು ಸಮ ಇರ್ತಾವಲ್ಲ, ಈ ಇದು ಎಂಟಾಗುತ್ತೆ, ಇದು ಎಂಟಾಗುತ್ತೆ, ಇದು ಎಂಟಾಗುತ್ತೆ, ಇದು ಎಂಟಾಗುತ್ತೆ. ಅವಾಗ ಬಾಹು ಇಂಟು ಬಾಹು, side into side, 8 8 64 centimeter ಆಗುತ್ತೆ, ಸೆಂಟಿಮೀಟರ್ ಸ್ಕ್ವೇರ್ ಆಕೈತಿ. ಈಗ ಇವೆರಡ್ರದ್ದು ವ್ಯತ್ಯಾಸ ಎರಡು ಮೈನಸ್ ಮಾಡ್ಬೇಕು. Difference 100 minus 64 is equal to 36 centimeter square. Option B. Next one, A and B can do a work in 12 days. B alone can do it in 24 days. In how many days will A alone do it? A ಮತ್ತು ಬಿ 12 ದಿನಗಳಲ್ಲಿ ಕೆಲಸವನ್ನು ಮಾಡಬಹುದು. ಬಿ ಮಾತ್ರ ಇದನ್ನು 24 ದಿನಗಳಲ್ಲಿ ಮಾಡಬಹುದು. ಎ ಒಬ್ಬನೇ ಆ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮಾಡುತ್ತಾನೆ? ಒಂದ್ ಕೆಲಸ ಇರ್ತೈತಿ, ಅದನ್ನ ಎ ಬಿ ಇಬ್ರು ಸೇರಿ 12 ದಿವಸದಾಗ ಮುಗಿಸ್ತಾರ. ಬಿ ಒಬ್ಬನ ಮುಗಿಸಿದಂದ್ರ 24, ಬಿ ಒಬ್ಬನ ಮಾಡಿದಂದ್ರ 24 ದಿವಸ ತಗೋತಾನ. ಹಾಗಂದ್ರ ಎ ಒಬ್ಬನ ಎಷ್ಟ್ ದಿವಸದಾಗ ಮಾಡ್ತಾನ ಅಂತ ಅವ್ರ ಕ್ವಶನ್ ಕೇಳ್ಯಾರ. ಈಗ A plus B A plus B 12 days ತಗೋತಾರ. ಹಂಗ ಬಿ ಒಬ್ಬವನ ಎಷ್ಟು ಡೇಸ್ ತಗೋತಾನ ನಮಗ? 24 ದಿವ್ಸ ತಗೋತಾನ. ಈಗ ಎ ಒಬ್ಬವನ ಎಷ್ಟು ಡೇಸ್ ತಗೋತಾನ ಅಂತ ಕ್ವಶನ್ ಕೇಳ್ಯಾರ ನಮಗ. ಈಗ ಇದು ಒಂದೇ ಕೆಲಸ, ಎಷ್ಟು ಅದ ಕೆಲಸನ ಮಾಡ್ತಿರ್ತಾರ, ಸೇಮ್ ಕೆಲಸ, ಬೇರೆ ಬೇರೆ ಅಲ್ಲ. ಈಗ ಒಂದ್ ಕೆಲಸ ಅಂದ್ರೆ ಒನ್ ಬೈ ಎ ಒಂದ್ ಕೆಲಸ, ಅದು ಎ ಎಷ್ಟ್ ದಿನ ತಗೋತಾನ, ಬಿ ಎಷ್ಟ್ ದಿನ ತಗೋತಾನ, ಬಿ ಎಷ್ಟ್ ತಗೋತಾನ is equal to total. 1 by B is equal to 1 by 12. Total 12 days ತಗೋತಾನ. One by ಎನ ಒನ್ ಬೈ ಎನ ಇಟ್ಕೋಬೇಕು, ಯಾಕಂದ್ರೆ ಎ ವ್ಯಾಲ್ಯೂ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್ ಬಿ 1 ಬೈ 24 ತಗೋಬೇಕು, ಯಾಕಂದ್ರೆ ಬಿ 24 ದಿವಸ ತಗೋತಾನ. ಇಲ್ಲಿ ಒನ್ ಬೈ ಎ ಎದಕ್ ಬರ್ಕೋತೀವಿ ಅಂದ್ರೆ ಒಂದ್ ಕೆಲಸನ ಎಷ್ಟ್ ದಿವಸ ಮಾಡ್ತಾರ ಅನ್ನೋದ್ ಕಳ ಬರ್ಕೋಬೇಕು. Is equal to 1 by 12. 1 by A plus 1 by 24 is equal to 1 by 12. ಇದನ್ನ ಒನ್ ಬೈ 24ನ ಇತ್ತಾಗ ತಗೊಂಡ್ರ ಮೈನಸ್ ಆಕೈತಿ. ಆಗ 1 by A is equal to 1 by 12 minus 1 by 24 ಆಗುತ್ತ. ಈಗ ಇವು ಇದ್ರಾಗ ದೊಡ್ಡ ಸಂಖ್ಯೆ 24 ಐತಿ, ಅಂದ್ರ 12ಗೆ ಇಂಟು ಟೂ ಮಾಡಿದ್ರೆ ಇದನ್ 12 ಟೂ 24, ಅಂದ್ರೆ ಡಿನಾಮಿನೇಟರ್ ಸೇಮ್ ಆಗ್ಬೇಕು. ಈಗ ಹಿಂಗ್ ಡೈರೆಕ್ಟ್ ಮೈನಸ್ ಮಾಡುವಾಗ ಡಿನಾಮಿನೇಟರ್ ಸೇಮ್ ಇದ್ರೆ ಅಷ್ಟ ಮಾಡಕ್ ಬರ್ತೈತಿ. ಈಗ 1 by A is equal to 2 minus 1, 1 by 24. ಇದನ್ನು ಈಗ ಹಿಂಗ್ ಬಂತು. ಇದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೋದು, ಉಲ್ಟಾ ಬರ್ಕೊಂಡಿದ್ದನು. ಈಗ 1 ಬೈ 24 ಐತಿ, ಇದನ್ನ ಹಿಂಗ್ ಉಲ್ಟಾ ಮಾಡಿದ್ರೆ 24 ಆಗುತ್ತೆ, ಅದ ಆನ್ಸರ್ ಆಗಿರ್ತೈತಿ. ಹಿಂಗ್ ಉಲ್ಟಾ ಮಾಡಿದಾಗೂ ಅದ ಆನ್ಸರ್ ಆಗಿರ್ತೈತಿ, ಹಿಂಗ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗೂ ಅದ ಆನ್ಸರ್ ಬರ್ತೈತಿ. ಅವಾಗ A is equal to 24. ಇದನ್ನ ಉಲ್ಟಾ ಮಾಡಿದಾಗ A is equal to A is A ಆಕತಿ. ಇದನ್ನ ಉಲ್ಟಾ ಮಾಡಿದಾಗ 24 ಆಕತಿ. ಅವಾಗ A is equal to 24, option B. Next, if the price of 7 dozen of bananas is rupees 280, how many bananas will be bought for rupees 560? 7 dozen ಬಾಳೆಹಣ್ಣಿನ ಬೆಲೆ ರೂಪಾಯಿ 280 ಇದ್ದರೆ ರೂಪಾಯಿ 560ಕ್ಕೆ ಎಷ್ಟು ಬಾಳೆಹಣ್ಣುಗಳನ್ನು ಖರೀದಿಸಬಹುದು? ಈಗ 7 ಡಜನ್ ಬಾಳೆಹಣ್ಣು ಅದಾವ, ಅವನ್ನ 280ಕ್ಕೆ ಖರೀದಿಸ್ಬೋದು. ಹಂಗ ಅವನ್ ಕಡೆ 560 ರೂಪಾಯಿ ಇರ್ತಾವ ಅಂದ್ರೆ ಎಷ್ಟು ಹಣ್ಣನ್ ಖರೀದಿಸ್ಬೋದು? ಅವರು ಡಜನ್ ಅಂತ ಕೇಳಿ ನಮಗ ಹಣ್ಣು ಅಂತ ಕೇಳ್ಯಾರ. ಅಂದ್ರ ಇದ್ರ 7 ಡಜನ್ ಇದ್ದಿದ್ದು ಇದು ಹಣ್ಣಿಗೆ ಕನ್ವರ್ಟ್ ಮಾಡ್ಕೋಬೇಕು. ಈ ಒಂದ್ ಡಜನ್ ಅಂದ್ರ 12. ಒಟ್ ಅಲ್ಲಿ ವಸ್ತು ಇದ್ರ ವಸ್ತು 12, ಒಟ್ ಏನಿದ್ರು ಒಂದ್ ಡಜನ್ ಅಂದ್ರ 12 ಇರ್ತಾವ. ಅದಕ್ಕ ಇಂಟು 12 ಮಾಡ್ಬೇಕು. 12 sevens 84.
ಈಗ 84 ಬಾಳೆಹಣ್ಣು ಅದು, 84 ಬಾಳೆ ಅನ್ಸದ, ಬನಾನಾಸ್ ಅದಾವ 84. 280 ಇದು ರೂಪಾಯಿ. ಇದು ಏನಿರ್ತೈತೆ ಅದ್ರ ಮ್ಯಾಗ ಅದನ್ನ ಹಚ್ಕೋಬೇಕು, ಇಲ್ಕಂದ್ರ ಕನ್ಫ್ಯೂಸ್ ಆಗುತ್ತ. ಈಗ 84 ಬನಾನಾಸ್ ಅದಾವ ನಮ್ಗ. ಅವ್ರೇನ್ ಕ್ವಶನ್ ಕೇಳ್ಯಾರ, 560ಗೆ ನಾವು ಎಷ್ಟು ಬನಾನಾಸ್ ಕಂಡ್ಕೋಬಹುದು ಅಂತ ಅವ್ರ ಕ್ವಶನ್ ಕೇಳ್ಯಾರ. ಈಗ ಇಲ್ಲೇ ನಾವು ಇಲ್ಲೇ ಡೈರೆಕ್ಟ್ ಕ್ಯಾನ್ಸಲೇಷನ್ ಮಾಡ್ಕೋಬಹುದು. 0 0 ಹೋಕ್ಕೈತಿ. 28 1 za, 28 2 za, 84 into 2, 2 4 za 8, 2 8 za 2 8, 2 4 za 8, 2 8 za 16, 168. ಇದು 168 bananas, option C. Next one, whole square root of 176 plus square root of 2401. ಈಗ ಹೋಲ್ ಸ್ಕ್ವೇರ್ ರೂಟ್ ಅಂದ್ರ ಇದ್ರ ಸ್ಕ್ವೇರ್ ರೂಟ್ ಕಂಡು ಹಿಡ್ಕೊಂಡು, ಅಂದ್ರೆ ಇದ್ರ ವರ್ಗ ಮೂಲವನ್ನು ಕಂಡು ಹಿಡ್ಕೊಂಡು ಇದಕ್ಕ ಪ್ಲಸ್ ಮಾಡ್ಬೇಕು. ಅದ್ ಆನ್ಸರ್ ಬಂದಿದ್ರದ್ದು ಟೋಟಲ್ ಅದ್ರದ್ದು ಸ್ಕ್ವೇರ್ ರೂಟ್ ಕಂಡು ಹಿಡ್ಬೇಕಂದ್ರ ಅದ್ರ ವರ್ಗ ಮೂಲವನ್ನು ಕಂಡು ಹಿಡ್ಬೇಕು. ಈಗ whole square root plus 176. ಈಗ ಇದ್ರದ್ದು ಕಂಡು ಹಿಡ್ಕೋಬೇಕಂದ್ರ ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಮಾಡ್ಬೇಕು. ಅಂದ್ರೆ ನಮಗೆ ಈಗ ಈಸಿಯಾಗಿ ಸಿಗ್ತೈತಿ. ಈಗ ದೊಡ್ಡ ಸಂಖ್ಯೆ ಇದು ಅಂದ್ರೆ ನಮ್ಗೆ ಗೊತ್ತಾಗಲ್ಲ. ಈಗ ಇದನ್ನ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಮಾಡ್ಕೋಬೇಕು. 2401 ಇದು ಟೂ. ಇಲ್ಲಿ ಈಗ ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡ್ಕೊಂಡ್ರಂದ್ರೆ ಪ್ರೈಮ್ ನಂಬರ್ಸ್ ಅಷ್ಟೇ ತಗೋಬೇಕು, ಉಳ್ಕೆದು ತಗೋಬಾರ್ದು. ಟೂಲೆ ನೋಡಿದ್ರೆ ಇಲ್ಲಿ ಲಾಸ್ಟಿಗೆ ಜೀರೋ ಇವನ್ ನಂಬರ್ ಇಲ್ಲ, ಅದಕ್ಕೆ ಟೂಲೆ ಹೋಗಂಗಿಲ್ಲ. ತ್ರೀ ನೋಡ್ಕೋಬೇಕು. ಇದು 4 + 2 6 ಆಗುತ್ತೆ, 6 + 1 7. ಇದು ತ್ರೀಲೆ ಡಿವಿಸಿಬಲ್ ಅಲ್ಲ, ಅದಕ್ಕೂ ಇನ್ನೂ ತಗೋಬಾರ್ದು. ಫೋರ್ ತಗೋಬೇಕಂದ್ರೆ ಅದು ಪ್ರೈಮ್ ನಂಬರ್ ಅಲ್ಲ. ಫೈವ್ ತಗೋಬೋದು, ಆದ್ರೆ ಇಲ್ಲಿ ಲಾಸ್ಟಿಗೆ 0 5 ಇರ್ಬೇಕು, ಅದು ಇಲ್ಲ. ಸಿಕ್ಸ್ ತಗೋಬೋದು, ಆದ್ರೆ ಪ್ರೈಮ್ ನಂಬರ್ ಅದು ಸಿಕ್ಸ್, ಅದಕ್ಕೆ ತಗೋಬಾರ್ದು. ಸೆವೆನ್ ನೋಡು, ಸೆವೆನ್ ಇಲ್ಲಿ ಇದು ಡಿವಿಸಿಬಲ್ ಆಗತ್ತಾಗ. 7 3 za 21, 3 carry, 7 4 za 28, 2 carry, 7 3 za 21. ಈಗ ಹೊಳ್ಳಿ ಇದು ಸೆವೆನ್ ಟೇಬಲ್ ಹೋಗುತ್ತಾ. 7 4 za 28, 6 carry, 7 9 za 63. ಇದು ಸೆವೆನ್ ಟೇಬಲ್ ಅಲ್ಲೇ ಹೋಗುತ್ತಾ. 7 1 za 7, 7 za 49. ಈಗ ಸ್ವಲ್ಪ 7, 7 1 za 7 1, 7 1 za 7. Next ಈಗ ಇವನ್ನ ಹಿಂಗ್ ತಗೋವಾಗ ಎರಡೆರಡು ಜೋಡಿ ಮಾಡಿ ತಗೋಬೇಕು ಒಂದೊಂದನ್ನ. ಹಿಂಗ ಎರಡ್ ಜೋಡಿ ಮಾಡ್ತೀವಿ. ಇಲ್ಲಿ ಹಿಂಗ ಎರಡು, ಇವು ಎರಡು ಮತ್ ಸೇಮ್ ಸಂಖ್ಯೆ ಇರ್ಬಾರ್ದು, ಸೇಮ್ ಸಂಖ್ಯೆ ಇರ್ಬೇಕು. ಚೇಂಜ್ ಚೇಂಜ್ ಇದ್ರೆ ಅದು ಬರಲ್ಲ. ಹಿಂಗ್ ಸೆವೆನ್ ಇಂಟು ಇಲ್ಲಿ ಒಂದ್ ಸೆವೆನ್ ತಗೋಬೇಕು. 7 7 za 49.
ಇದ್ರದ್ದು ಸ್ಕ್ವೇರ್ ರೂಟ್ 49. ಇದ್ರ 2400 ವರ್ಗ, ಇದ್ರ ವರ್ಗಮೂಲ 49. ಇದ್ರ ವರ್ಗಮೂಲ ಹಚ್ಕೋಬೇಕು 49. Next 176 plus 49 ಮಾಡ್ಬೇಕು. 9 plus 6 15, 7 plus 4 11, plus 1 12, 1 plus 1 2. ಇದ್ರದ್ದು ವರ್ಗಮೂಲ ಕಂಡು ಹಿಡ್ಕೋಬೇಕಂದ್ರೆ ಸ್ಕ್ವೇರ್ ರೂಟ್ ಕಂಡು ಹಿಡ್ಕೋಬೇಕು. 225 square root ಏನಾಗಿರ್ತೈತಿ? 15 ಆಗಿರ್ತೈತಿ. Option A. Next, in a quadrilateral angle A, angle B, angle C, angle D are in the respective ratio of 3:4:5:6. The difference between angle D and angle B is. ಚತುರ್ಭುಜದಲ್ಲಿ ಕೋನ ಎ, ಕೋನ ಬಿ, ಕೋನ ಸಿ ಮತ್ತು ಕೋನ ಡಿ ಗಳು 3:4:5:6 ಆರ ಅನುಪಾತದಲ್ಲಿರುತ್ತವೆ. ಹಾಗಾದರೆ ಆಂಗಲ್ ಡಿ ಮತ್ತು ಆಂಗಲ್ ಬಿ ನಡುವಿನ ವ್ಯತ್ಯಾಸ. ಒಂದು quadrilateral angle A B C D are in the ratio respective. ಅವು ರೇಷಿಯೋದಾಗ ಅದಾವ. A B C D angles ಅವು ರೇಷಿಯೋದಾಗ ಅದಾವ. ಅವು ಏನದಾವು? Angle A plus angle B plus angle C plus angle D. ಹಿಂಗ ರೇಷಿಯೋದಾಗಿದ್ರೆ ಪ್ಲಸ್ ಮಾಡಿದ್ರೆ ನಮಗೆ ಟೋಟಲ್ ಪಾರ್ಟ್ಸ್ ಸಿಗ್ತಾವ. ಅವಾಗ 3 plus 4 plus 5 plus 6, 3 plus 4 7, 7 plus 5 12, 12 plus 6 18. 18 parts ನಮ್ಗೆ ಟೋಟಲ್ ಸಿಕ್ಕು. ಈಗ ಅವ್ರ ಏನ್ ಕೇಳ್ಯಾರ ನಮಗ? Angle D and angle B ಇದರ ಡಿಫ್ರೆನ್ಸ್ ಕೇಳ್ಯಾರ. ಕೋನ ಡಿ ಮತ್ತು ಕೋನ ಬಿ ನಡುವಿನ ವ್ಯತ್ಯಾಸ ಅಂದಾರ. ಅಂದ್ರ ಇವು ಕೋನ ಡಿ ಎಲ್ಲೈತಿ? ಕೋನ ಡಿ ಎಷ್ಟೈತಿ? ಆರ್ ಐತಿ ಅನುಪಾತ. ಕೋನ ಬಿ ನಮಗ 4 ಐತಿ. ಇಲ್ಲಿ 4 ಮೈನಸ್ 6 2 ಆತು. 2 ಪಾರ್ಟ್ಸ್ ಅಂದ್ರೆ ಇದ್ರ ವ್ಯತ್ಯಾಸನ 2 ಪಾರ್ಟ್ಸ್ ಆಗಿರ್ತೈತಿ. Divided by 18 total parts into 360 degree. ಅದಕ್ಕಂದ್ರೆ ಒಂದು ಚತುರ್ಭುಜದ ಕೋನಗಳದ್ದು ಮೊತ್ತ 360 ಡಿಗ್ರಿ ಆಗಿರ್ತೈತಿ. ಅದಕ್ಕೆ ಇಂಟು 360 ಮಾಡ್ತೀವಿ. ನೆಕ್ಸ್ಟ್ 18 1 ಝಾ, 18 2 ಝಾ, 18 0 ಝಾ, 22 ಝಾ 40, 40 degree, option B. ಇಲ್ಲಿವರೆಗೂ 5 ಪ್ರಶ್ನೆಗಳು ಮುಕ್ತಾಯವಾಗಿವೆ. ಈ ಪ್ರಶ್ನೆಗಳು ಸೈನಿಕ ಮತ್ತು ಕಿತ್ತೂರು ಸೈನಿಕ ಪರೀಕ್ಷೆಗಳಿಗೆ ಬರಬಹುದಾದಂತ ಬಹು ನಿರೀಕ್ಷಿತ ಪ್ರಶ್ನೆಗಳಾಗಿವೆ. ಎಲ್ಲರೂ ನೋಡಿ.
ಎಲ್ಲರೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂದಲ್ಲಿ ನಿಮಗೆ ನಮ್ಮ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ಇಲ್ಲವಾದರೆ ನಿಮಗೆ ನಮ್ಮ ವಿಡಿಯೋಗಳು ಸಿಗುವುದಿಲ್ಲ. ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರೇಕ್ಷಕರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋನಲ್ಲಿ.